ಶ್ರೀ ಗುರುಭ್ಯೋ ನಮಃ. ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ಚಂದ್ರಗ್ರಹಣ ಸಮಯದಲ್ಲಿ ಮಾಡ್ತಕ್ಕಂತಹ ಜಪತಪಾದಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಇದೆ. ಗ್ರಹಣಕ್ಕೋಸ್ಕರವೇ ಕಾಯುವಂತಹ ಸುಮಾರು ಸಾಧಕರನ್ನು ನಾವು ಕಾಣ್ಬೋದು. ಈಗ ನಾವು ಸಾಧಕರಲ್ಲದೆ ಇರೋರು ಏನು ಮಾಡ್ಬೋದು ಗುರುಗಳೇ ಅನ್ನುವಂತಹ ಒಂದು ಪ್ರಶ್ನೆಯು ಕೂಡ ಬರುತ್ತೆ. ಸಾಧಕರಲ್ಲದೆ ಇರುವಂಥವರು ಆ ಸಮಯದಲ್ಲಿ ಮಂತ್ರ ಜಪವನ್ನು ಮಾಡ್ಬೋದು. ನಿಮಗೆ ಯಾವುದಾದ್ರೂ ಮಂತ್ರಗಳು ಉಪದೇಶ ಆಗಿದ್ದರೆ ಆ ಮಂತ್ರಗಳನ್ನು ಜಪ ಮಾಡ್ಬೋದು. ಅದಲ್ಲದೆ ಬೇರೆ ಇನ್ನೇನು ಗುರುಗಳೇ, ಏನು ವಿಶೇಷತೆಗಳಿರುತ್ತೆ ಈ ಗ್ರಹಣ ಸಮಯದಲ್ಲಿ ಅಂದರೆ, ತಂತ್ರಶಾಸ್ತ್ರದಲ್ಲಿ, ಪರಿಹಾರದ ಗ್ರಂಥಗಳಲ್ಲಿ, ಹಲವಾರು ಬೇರೆ ಬೇರೆ ಗ್ರಂಥಗಳಲ್ಲೂ ಕೂಡ ಇದಕ್ಕೆ ಉಲ್ಲೇಖ ಸಿಗುತ್ತೆ. ನಮ್ಮ ಹಿಂದಿನ ಕಾಲದಿಂದಲೂ ಇದರ ಬಗ್ಗೆ ನಮ್ಮ ಯಾರಾದರೂ ಪೂರ್ವ ಪೂರ್ವಿಕರನ್ನು ಅಥವಾ ಹಿರಿಯರನ್ನು ಕೇಳಿದ್ರೆ ಅವ್ರು ಹೇಳ್ತಾರೆ, ಗ್ರಹಣ ಸಮಯದಲ್ಲಿ ಮಾಡಿದಂತಹ ಪಂಚಲೋಹದ ಉಂಗುರಗಳನ್ನಾಗಲಿ ಪಂಚಲೋಹದ ಕಡಗಗಳಾಗಲಿ ಅದಕ್ಕೆ ಆಗಿರ್ತಕ್ಕಂತಹ ವಿಶೇಷ ಫಲಪ್ರಾಪ್ತಿ ಆಗತ್ತೆ ಅಂತೇಳಿ ಚಿಂತನೆಯನ್ನು ಮಾಡ್ತಕ್ಕಂಥ ಇದೆ. ನಮ್ಮ ಮಯಾಚಾರ್ಯ ಸಂಸ್ಥೆ ಸುಮಾರು ವರ್ಷಗಳಿಂದ ಸಾವಿರಾರು ಜನಗಳಿಗೆ ಈ ಗ್ರಹಣ ಸಮಯದಲ್ಲಿ ಮಾಡಿಕೊಟ್ಟಿರುವಂತಹ ಪಂಚಲೋಹದ ಉಂಗುರಗಳಿಂದ ವಿಶೇಷವಾಗಿರ್ತಕ್ಕಂತಹ ಶುಭ ಫಲಗಳನ್ನು ಪಡೆದಿರುವಂಥವ್ರನ್ನ ನಾವು ನೋಡ್ಬೋದು. ಹಾಗಾಗಿ ಯಾರು ಈ ಸಮಯದಲ್ಲಿ, ಗ್ರಹಣ ಸಮಯದಲ್ಲಿ ಪಂಚಲೋಹಗಳನ್ನು ಕರಗಿಸಿ ಅದನ್ನು ಉಂಗುರಗಳ ಅಥವಾ ಕಡಗಗಳನ್ನು ಮಾಡಿಸಿ ಧಾರಣೆ ಮಾಡೋದ್ರಿಂದ ವಿಶೇಷವಾಗಿರ್ತಕ್ಕಂತಹ ಶುಭ ಫಲ ಸಿಗತ್ತೆ. ಗುರುಗಳೇ, ಇದನ್ನು ಧಾರಣೆ ಮಾಡೋದ್ರಿಂದ ಯಾವ ರೀತಿಯಾಗಿರ್ತಕ್ಕಂಥ ಫಲ ಸಿಗತ್ತೆ ಅಂದರೆ, ಗ್ರಹಣ ಸಮಯದಲ್ಲಿ ಕರಗಿಸಿ ನಂತರ ಅದನ್ನು ಉಂಗುರ ಅಥವಾ ಕಡಗಗಳನ್ನು ಮಾಡಿಸಿ ಧಾರಣೆ ಮಾಡಿದ್ರೆ ಅದರಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ, ನಮಗೆ ಸಾಮಾನ್ಯವಾಗಿ ನಮ್ಮನ್ನು ನೋಡಿ ಹೊಟ್ಟೆ ಉರಿ ಪಡುವಂಥವರು, ನೋಡಪ್ಪ ಎಷ್ಟು ಚೆನ್ನಾಗಿ ಬದುಕ್ತಾನೆ, ನೋಡಿ ಎಷ್ಟು ಚೆನ್ನಾಗಿರೋ ಕಾರ್ ತೊಗೊಂಡ, ಎಷ್ಟು ಚೆನ್ನಾಗಿರೋ ಮನೆ ತೊಗೊಂಡ, ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾನೆ, ಎಷ್ಟು ಚೆನ್ನಾಗಿ ಪ್ರಮೋಷನ್ ಸಿಗತ್ತೆ, ಎಷ್ಟು ಚೆನ್ನಾಗಿ ಬಿಸ್ನೆಸ್ ಮಾಡ್ತಾನೆ, ಈ ಥರ ಬೇರೆ ಬೇರೆ ಹೊಟ್ಟೆ ಉರಿ ಪಡುವಂತಹ ಜನಗಳಿರ್ಬೋದು, ಅಥವಾ ನಮ್ಮ ಮೇಲೆ ಏನೋ ಕೃತ್ರಿಮ ದೋಷಗಳಿರ್ಬೋದು, ಮಾಟ ಮಂತ್ರ ಮಾಡಿಸುವಂಥದ್ದಿರ್ಬೋದು, ಈ ಥರ ಕೆಟ್ಟ ಪ್ರಯೋಗಗಳನ್ನು ಮಾಡಿದಾಗ ಆಗುವಂಥ ಪ್ರಯೋಗಗಳನ್ನು ಈ ಸಮಯದಲ್ಲಿ ಮಾಡಿದಂತಹ ಉಂಗುರ ಅಥವಾ ಕಡಗಗಳಿಂದ ನಾವು ಧಾರಣೆ ಮಾಡೋದ್ರಿಂದ ಅದು ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಈ ಥರ ಕೆಟ್ಟ ಪ್ರಯೋಗಗಳಿರ್ಬೋದು, ದೃಷ್ಟಿದೋಷಗಳಿರ್ಬೋದು, ಕೆಡುಕುಗಳಿರ್ಬೋದು, ಇವುಗಳಿಂದ ನಮ್ಮನ್ನು ಈ ಪಂಚಲೋಹದ ಉಂಗುರಗಳಿರ್ಬೋದು ಅಥವಾ ಪಂಚಲೋಹದ ಕಡಗಗಳಿರ್ಬೋದು, ಇವು ರಕ್ಷಣೆ ಮಾಡುತ್ತವೆ. ಇವುಗಳನ್ನು ಯಾವ ಸಂದರ್ಭದಲ್ಲಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ ಗ್ರಹಣ ಸಮಯದಲ್ಲೇ ಆ ಲೋಹಗಳನ್ನು ಕರಗಿಸ್ಬೇಕಾಗತ್ತೆ. ನಂತರ ಅವುಗಳನ್ನು ನಮ್ಮ ಅಳತೆಗೆ ತಕ್ಕಂತೆ ಉಂಗುರಗಳನ್ನು ಮಾಡಿಸಿ ಅದನ್ನು ಶುದ್ಧಿ ಮಾಡಿ ನಮ್ಮ ಹೆಸರಲ್ಲೇ ಪೂಜೆ ಸಂಕಲ್ಪಗಳನ್ನು ಮಾಡಿಸಿ ಧಾರಣೆ ಮಾಡೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಅಂತಹ ಒಂದು ಕೆಲಸವನ್ನು ನಮ್ಮ ಮಯಾಚಾರ್ಯ ಸಂಸ್ಥೆ ಹಲವಾರು ವರ್ಷಗಳಿಂದ ಮಾಡ್ಕೋತಾ ಬರ್ತಾ ಇದೆ. ಗ್ರಹಣ ಸಮಯದಲ್ಲಿ ಪಂಚಲೋಹಗಳನ್ನು ಕರಗಿಸಿ ಅದರಿಂದ ಉಂಗುರಗಳನ್ನು ಮಾಡಿಸಿ ಯಾರಿಗೆ ಬೇಕಾಗಿದೆಯೋ ಅವರ ಹೆಸರಿನಲ್ಲಿ ಶುದ್ಧಿ ಮಾಡಿ ವಿಶೇಷವಾಗಿ ಪೂಜೆ ಸಂಕಲ್ಪಗಳನ್ನು ಮಾಡಿ ಅವರಿಗೆ ಕೊರಿಯರ್ ಮಾಡುವ ಮುಖಾಂತರ ಸಾವಿರಾರು ಜನಗಳು ಇದನ್ನು ಇದರ ಒಳಿತನ್ನು ಪಡೆದಿದ್ದಾರೆ. ಯಾರಿಗೆ ಈ ಪಂಚಲೋಹದ ಉಂಗುರಗಳು ಬೇಕಾಗಿದೆಯೋ ಅವರು ಒಂದು ವಾಟ್ಸಪ್ ಮೆಸೇಜ್ ಮಾಡೋದ್ರಿಂದ ಈ ಪಂಚಲೋಹದ ಉಂಗುರವನ್ನು ತಾವು ಪಡೀಬೋದು. ಅದರ ಬೆಲೆ ಏನಿರುತ್ತೋ ಅದಕ್ಕೆ ಸಂಬಂಧ ಅದರ ಬೆಲೆ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ತಾವೊಂದು ವಾಟ್ಸಪ್ ಮೆಸೇಜ್ ಮಾಡಿ ತಿಳ್ಕೊಂಡು ಆ ಉಂಗುರವನ್ನು ಪಡಿಬೋದು. ಅದೇ ರೀತಿಯಾಗಿ ಪ್ರತಿ ಅಮಾವಾಸ್ಯೆಯ ದಿನ ನಾವು ತಯಾರು ಮಾಡಿಸುವಂತಹ ಪಂಚಲೋಹದ ಕಡಗಗಳಿರ್ಬೋದು, ಆ ಕಡಗಗಳನ್ನು ಈಗಲೂ ಸಹ ನಾವು ವಿಶೇಷವಾಗಿ ಗ್ರಹಣ ಸಮಯದಲ್ಲಿ ಮಾಡಿಸ್ತೀವಿ. ನವಗ್ರಹ ಕಡಗ, ಸರ್ವಸಿದ್ಧಿ ನವಗ್ರಹ ಕಡಗ ಅಂತೇಳಿ ನಾವು ಅದನ್ನು ಕರಿತೀವಿ. ಪ್ರತಿ ಅಮಾವಾಸ್ಯೆಗೂ ನಮ್ಮ ಸಂಸ್ಥೆ ಕಡೆಯಿಂದ ಮಾಡಿಸಿ ಅದನ್ನು ಕೊಡುವಂಥದ್ದು. ಸಾವಿರಾರು ಜನಗಳು ಅದರಿಂದ ಒಳಿತನ್ನು ಪಡೆದಿರ್ತಕ್ಕಂಥದ್ದು. ಯಾರಿಗೆ ಈ ಸಮಯದಲ್ಲಿ ಚಂದ್ರಗ್ರಹಣದ ಸಮಯದಲ್ಲಿ ಮಾಡಿದಂತಹ ಕಡಗ ಬೇಕಾಗಿದೆಯೋ, ನವಗ್ರಹ ಕಡಗ ಬೇಕಾಗಿದೆಯೋ, ಅವರು ಸಹ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿ ಪಡ್ಕೊಂಡು ಅದನ್ನು ಮಾಹಿತಿಯನ್ನು ತಾವು ಪಡ್ಕೋಬೋದು. ಈ ನವಗ್ರಹ ಕಡಗ ಇರ್ಬೋದು ಅಥವಾ ನವಗ್ರಹ ಉಂಗುರವನ್ನು ಇರ್ಬೋದು. ಇದು ಒಂದು ವಿಶೇಷವಾಗಿರುವಂಥ ಒಂದು ಸುವರ್ಣಾವಕಾಶ. ಈ ಸಮಯದಲ್ಲಿ ತಾವು ಮಾಡಿಸಿ ಧಾರಣೆ ಮಾಡೋದ್ರಿಂದ ನಾನು ಈಗ ತಾನೇ ಹೇಳಿದಂತೆ ಈ ಅಶುಭ ಫಲಗಳನ್ನು ತಡೆಯುವಂತಹ ಒಂದು ಶಕ್ತಿ ಆ ಲೋಹಗಳಿಗೆ, ಆ ಉಂಗುರ ಮತ್ತು ಕಡಗಕ್ಕಿರುತ್ತೆ. ಹಾಗಾಗಿ ಆ ಸಮಯದಲ್ಲಿ ತಾವು ಮಾಡಿಸ್ಕೊಂಡು ಧಾರಣೆಯನ್ನು ಮಾಡಿ ಶುಭ ಫಲವನ್ನು ಪಡಿಬೋದು. ಈ ಒಂದು ಸುವರ್ಣಾವಕಾಶವನ್ನು ತಾವೆಲ್ಲರೂ ಕೂಡ ಉಪಯೋಗಿಸ್ಕೋತೀರಾ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಈ ಗ್ರಹಣ ಸಮಯದಲ್ಲಿ ಎಲ್ಲರಿಗೂ ಕೂಡ ಆ ಪಂಚಲೋಹದ ಉಂಗುರ ಮತ್ತು ಪಂಚಲೋಹದ ಕಡಗ ಸಿಗುವಂಥ ಒಂದು ಯೋಗ ಸಿಗಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಓಂ ಸ್ವಸ್ತಿ.